ಹೊಡಿ ಶಾವ್ಗ್ಯಾಗ ಉಪ್ಪಿಟ. ಬರಬೇಕು ಬರಬೇಕು, ಇಡೀ ಜಗತ್ತಿನ number one team U S A ವಿರುದ್ಧ ಸೋತು ಮುಖಭಂಗವಾದ ಟೀಮ್. ಬರ್ರಿ ಬಾಬರ್ ಬರ್ರಿ, ತಳಕೊಂಡ್ರೆ ಮಕ್ಕಳ ಕುರ್ಚಿನೂ ಹಾಕಂಗಿಲ್ಲ ನಿಮಗ. ಆ ಇವತ್ತೈತಿ ನಿಮ್ಮ ಮಾರಿ ಹಬ್ಬ, ಒಬ್ಬರೊಬ್ಬರನ್ನ ಬಗ್ಗಿಸಿ ಹೊಡಿದ ಗುಂಟ.
哎呦我的妈！
ಥೋ ಥೋ ಥೋ, ಏ ರೋಹಿತ, ಕೊಹ್ಲಿ ಅದಾನಂತ ಮೊದಲೇ ಹೇಳ್ಬೇಕಿಲ್ಲ ಮರ ಒಯ್ದ, ನಾ ಬರ್ತಿದ್ದಿಲ್ಲ ಇಲ್ಲ. ಅವ ಇದ್ದ ಜಾಗದಾಗ ನನಗ ಅವಮಾನನೇ ಆಕ್ಕದ ಮರ. ಬರೇ ಎಲ್ಲಿ ಹೋದಲ್ಲಿ ಬೈಕೋತ ಕೂತ್ ಬಿಡ್ತಾನ ಶಿವ. ನಾ ಅವ ಇದ್ದ ಜಾಗದಾಗ ಅದಕ್ಕೆ ಹೋಗಂಗಿಲ್ವ ಮಾರಾಯ ಅಂಜಿ. ಓ ಕ್ಯಾಪ್ಟನ್ ಅವ್ರ, ನೀವ ಹಿಂಗಂದ್ರ ಹೆಂಗ್ರೀಪ? ನಾವ್ನ ನಾವ್ ಹೆಂಗ್ ಮಾತಾಡೋದ ಅಂತ? ಆ ನೀವೇ ಒಂದ್ ಜರ ನಮಗ ಧೈರ್ಯ ತುಂಬಬೇಕ. ನೀವೇ ಹಿಂಗ ಅಂಜಿ ಟರ್ರ ಅಲ್ಲಕತ್ರ ನಾವ್ ಹೆಂಗ್ ಮಾತಾಡೋದಪ್ಪ? ಏನ ನಾವ್ ಎದ್ ಹೋಗ್ಬಿಡೋಣ ಸುಮ್ಮ ಇಲ್ಲಿದ? ಆ ನೀವೇ ಮಾತಾಡಲ್ಲಗಿರಿ, ಮತ್ತ ನಾವ್ಯಾಕ ಬರೋಣ ನಿಮ್ಮ ಸಂಗಟ? ಏ ಅಮೀರ, ನಿನಗ ಗೊತ್ತಿಲ್ಲ, ಇವ್ರು ಬಾಳ್ ಅಂದ್ರ ಬಾಳ್ ಬಿರುಕಿ ಮಂದಿ. ಓ ಯಪ್ಪ, ಗ್ರೌಂಡ್ನಾಗ ಆಡುದು ಕಡಿಮೆ, ಬರೇ ನಮಗ ಅಂಜಿಕೆ ಹಾಕಿ ಕೂಗ್ ಹೊಡೆದ ಕೊಂದ್ ಇಡ್ತಾರ. ಓ ಮಾರ್ಯ, ಕೂಗ್ ಹೊಡೆದ ಕೊಂದ್ ಇಡ್ತಾರ ಇವ್ರ. ನಿನಗ್ ಗೊತ್ತಿಲ್ವೋ, ನಿನಗ್ ಗೊತ್ತಿಲ್ಲ, ನಾವು ಅರ್ಧ ಮ್ಯಾಚ್ ಅಲ್ಲೇ ಸೋತ್ ಬಿಡ್ತೇವಿ. ಇನ್ನು ಗ್ರೌಂಡ್ನಾಗ ಹೋಗಿ ವಿಕೆಟ್ ತೆಗಿ, ರನ್ ಹೊಡಿ ಅಂದ್ರ ಹೆಂಗ್ ಹೊಡಿಬೇಕ ನಮ್ಮ ಪ್ಲೇಯರ್ಗಳ?
Oh no!
ಆಹಾಹಾ, ಏನ್ ಭಯ, ಏನ್ ಭಕ್ತಿ ನಮ್ಮ ಟೀಮ, ನಮ್ಮ ಪ್ಲೇಯರ್ಸ್ ಗಳ ಮ್ಯಾಲ ನಿಮ್ಮದು. ಅಬ್ಬಬ್ಬಬ್ಬ, ಎಷ್ಟ ಸಾಕು ಬಿಡು. ಆ ನಾವು ಅದಕ್ಕ ಮತ್ತ ನಮ್ಮ ಕೊಹ್ಲಿಗೆ ಫುಲ್ ಫ್ರೀ ಬಿಟ್ಟು ಬಿಟ್ಟೆವು. ನೀ ಕ್ರಿಕೆಟ್ರೇ ಆಡು, ಜಗಳರೇ ಮಾಡು, ಏನ್ ಬೇಕಾದ್ರ ಮಾಡ ಅಂತೇಳಿ, ನಿನ್ನ ಹಿಂದ ಸಪೋರ್ಟಿಗೆ ನಾವ್ ಅದೇವು ಅಂತೇಳಿ ನಿಂತು ಬಿಡ್ತೇವು ಬಾಬರ.
No, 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 no.
ಅದಕ್ಕ ಕೊಹ್ಲಿ ಒಬ್ಬನೇ ನಿಮ್ಮ ಟೀಮಿಗೆ ಅಂಜಿಸಿ ಬಿಡ್ತಾನ. ಮತ್ತ ಬ್ಯಾಟಿಂಗು ಹಂಗೈತಿ ನಮ್ಮ ಹುಲಿದು.
哎呦我的妈！
ಹಾ ರೋಹಿತ್ ಅಣ್ಣ, ಎರಡ್ ಸಾವಿರದ ಇಪ್ಪತ್ತೆರಡರ WORLD CUP ಒಳಗ ಬರೇ ಕೊಹ್ಲಿ ಅಣ್ಣ ಒಬ್ಬನ ಅಂಜಿಸಿ ಬಿಟ್ಟಿರಿ ಇವ್ರಿಗೆ. ಈಗ ಪಂತ್ is back. ಅದು ಎಂತ Pant, in form batsman Pant is back. ನಾ ಅಂತೂ ಫುಲ್ ಫಾರ್ಮ್ನಾಗ ಅದೀನಿ, ರೆಡ್ ಹಾಟ್ ಫಾರ್ಮ್ನಾಗ. ನನ್ನ ಕೈಯಾಗ ಸತ್ರು ಯಪ್ಪ ಸತ್ರ, ನನಗ್ರೆ ನಾವು ಫುಲ್ ಪರ್ಮಿಷನ್ ಸಿಕ್ಕ ಬಿಟ್ಟದ, ಅಡ್ಡ ತಿಡ್ಡ ಯಾಕಡೆ ಬೇಕಾದ್ರ ಹೊಡಿ ಅಂತೇಳಿ. ನಾ ಬರಾನ ಬರಾನ ನಿಂದ್ರವಲ್ಲ ಬಿಡವಲ್ಲ, ಚಾಲೂನೆ ಮಾಡವ್ ನೋಡಪ್ಪ. ಏ ಪಂತ, ನೀ ಬರನ ಬರನ ಹೊಡಿಲಾಕ ಇದು ಬ್ಯಾಟಿಂಗ್ ಪಿಚ್ ಅಲ್ಲಪ್ಪಿ, ಬೌಲಿಂಗ್ ಪಿಚ್ ಐತಿ.
No, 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 no.
ಇಲ್ಲಿ ನೂರ್ Run ಪಾರ್ ಮಾಡ್ಬೇಕಂದ್ರ ನಾವು ಒಯ್ದ ತಲಿ ಬಡದ್ ಹೊಕ್ಕದ, ತಲಿ ಬಡದ್ ಹೊಕ್ಕದ. ಇನ್ನ ನೀ ಬರನ ಬರನ ಹೊಡೆವತ್ತಪ್ಪ, ಸುಮ್ ಕುಂಡ್ರು ಮರೆ, ಸುಮ್ ಕುಂಡ್ರು. ಆ ಕಡೆ ಏನ್ ಹೇಳಾಗತ್ತಿ ಸುಳ್ಳಗೊಳ್ಳ? ಅಲಾ ಬಾಬಾರ, ಬಾಳ್ ಮಾತಾಡಕತ್ತಿಲ್ಲ. ಅದಕ್ಕ ಇದ ಗ್ರೌಂಡ್ ಒಳಗ ನಾವು ಒಂದ್ ಮ್ಯಾಚ್ ಗೆದ್ದೇವಿ, ನೀವು ಒಂದ್ ಮ್ಯಾಚ್ ಸೋತಿರಿ. ಆ ಗೊತ್ತೈತೆ ಏನಿಲ್ಲ? ಮತ್ ಕೇಳಿ ಕೇಳಿ ಮಾತಾಡ್ತಿ ಅಂದ್ರ ನೀ ಎಂತವಪ್ಪ?
哎呦我的妈！
ಅದಕ್ಕ ಹೇಳುದು ಕೊಹ್ಲಿ, ಇವತ್ತು ಗ್ರೌಂಡ್ ನಾಗ ನೀವು ಒಟ್ಟ ಜಗಳ ತೆಗಿಬೇಕು, ನಾವು ಇವ್ರನ್ನ ಹೊಡತಾ ಹೊಡೆದು ಉಳಿಬೇಕು.
有人。